ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೆ ತಂ ಯೋಗೀಂದ್ರಂ ಕಾಮಬಾಣ ಸದಾ. ಆನಂದತೀರ್ಥೋಪದೇಶೋ ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಮನೋರಥಾಃ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ. ಪಾಯಾತಿ ಜಯರಾಟ್ ದೃಶಾ ಸರಸನಿರ್ಮಾಯಾನುಕಂಪಾರ್ದ್ರಯ. ಪ್ರಿಯ ಶ್ರೀಪಾದಂಗಳವರು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ. ಛಾಯಾ ಸಂಶಯಣೇನ ಯಚ್ಚರಣಯೋರಾಯಾಮಿ ಸಂಸಾರಿಕಾ ಪಾಯಾನಲ್ಪತಮಾತಪೌವ್ಯತಿಕರ ವ್ಯಾಯಾಮಿ ವಿಕ್ಷೋಭಿತಾಃ ಆಯಾಂತಿ ಪ್ರಕಟಾಮುದಂ ಬುಧಜನ ಹೇಯಾನಿಧಿಕೃತ್ಯನಃ ಪಾಯಾತ್ ಶ್ರೀ ಜಯರಾಟ್ ದೃಶಾ ಸರಸ ನಿರ್ಮಯಾನುಕಂಪಾರ್ದ್ರಯ. ಅದ್ಭುತವಾದಂಥ ಸ್ತೋತ್ರ. ಹೇ ಶ್ರೀಮಠ್ ಟೀಕಾಕೃತ್ಪಾದರೆ, ಸಂಸಾರದ ಧಗೆ, ಬಿಸಿಲು, ಅದರಿಂದ ಸಜ್ಜನರು ಬೆಂದು ಹೋಗಿದ್ದಾರೆ, ನೊಂದು ಹೋಗಿದ್ದಾರೆ. ಅವರಿಗೊಂದು ವಿಶಾಲವಾದ ನೆರಳು ಬೇಕಾಗಿದೆ, ಛತ್ರ ಬೇಕಾಗಿದೆ. ಯಾವ ನೆರಳು, ಎಲ್ಲಿ ಹೋಗಬೇಕು, ಯಾವ ಗಿಡದ ತೆಳಗೆ ಹೋಗಿ ನಿಲ್ಲಬೇಕು, ಇದು ದೊಡ್ಡದಾದ ಗೊಂದಲ. ಯಾಕೆ ಅಂತಂದರೆ ಒಂದು ಸಣ್ಣ ಸುಭಾಷಿತ, ಖಲ್ವಾಟೋ ದಿವಸೇಶ್ವರಸ್ಯ ಕಿರಣೈ ಸಂತಾಪಿತೆ ಮಸ್ತಕೆ. ಒಬ್ಬ ಖಲ್ವಾಟ, ತಲೆ ಸ್ವಚ್ಛ ಆಗಿದೆ, ವಯಸ್ಸಾಗಿದೆ, ಬೆಳಿಗ್ಗಿನಿಂದ ನಡೀತಾ ಹೋಗ್ತಾ ಇದ್ದಾನೆ, ಬಿಸಿಲು ಅಂದ್ರೆ ರಣ ಬಿಸಿಲು, ತಲೆ ಕೆಂಪಾಗಿ ಹೋಗಿಬಿಟ್ಟಿದೆ, ಅಷ್ಟು ಬಿಸಿಲಿನ ತಾಪ. ಏನು ಮಾಡಬೇಕು ಅಂತ ಗೊತ್ತಾಗದೇನೆ ಯಾವುದಾದ್ರೂ ಒಂದು ನೆರಳು ಬೇಕು ಅಂತ ಹೇಳಿ ಒಂದು ದೊಡ್ಡದಾಗಿರ್ತಕ್ಕಂಥ ಹಲಸಿನ ಗಿಡ, ತೆಂಗಿನ ಗಿಡ ಹೋಗಿ ತೆಳಗೆ ಹೋಗಿ ನಿಂತ, ಸ್ವಲ್ಪ ನೆರಳು ಬರಲಿ ಅಂತ. ಆಗ ಏನಾಯಿತು ಅಂತಂದರೆ ಮೇಲಿನಿಂದ ದೊಡ್ಡದಾಗಿರ್ತಕ್ಕಂಥ ಹಲಸು ತಲೆ ಮೇಲೆ ಬಿತ್ತು, ಭಾರೀ ಪೆಟ್ಟು ಬಿತ್ತು ಅಂತ ಸುಭಾಷಿತ ಭಾಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾರೆ. ಅದು ಪೂರ್ಣ ಅರ್ಥ ಹೇಳಲಿಕ್ಕೆ ಸಮಯವಿಲ್ಲ, ಆದ್ದರಿಂದ ಸಂಕ್ಷೇಪದಲ್ಲಿ ಹೇಳಿದ್ದೇನೆ, ಅರ್ಥ ಅಂತೂ ಆಯಿತು. ಹೀಗೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಈ ಸಂಸಾರದಲ್ಲಿ ನೊಂದು ಬೆಂದು ಹೋದಾಗ ಯಾವ ನೆರಳನ್ನು ಆಶ್ರಯಿಸಬೇಕು, ಯಾವ ನೆರಳಿಗೆ ಹೋಗಿ ನಿಲ್ಲಬೇಕು ಅನ್ನೋದೇ ಗೊಂದಲವಾಗಿದೆ. ಯಾವುದು ನೆರಳು ಕೊಡುತ್ತೆ ಅಂತ ಹೋಗ್ತೇವಲ್ಲ, ಆ ಕಲ್ವಾಟನ ಅವಸ್ಥೆ ಆಗುತ್ತೆ. ದೊಡ್ಡದಾದ ಇನ್ನೊಂದು ಕಷ್ಟ, ಇನ್ನೊಂದು ಆಪತ್ತು, ಆ ಹಲಸಿನ ದೊಡ್ಡದಾದ ಕಾಯಿ ತಲೆ ಮೇಲೆ ಬಿದ್ದರೆ ಏನಾಗಲಿಕ್ಕಿಲ್ಲ.
ಏನಾಗ್ಲಿಕ್ಕಿಲ್ಲ. ಹಾಗೆ ಕಷ್ಟ ಪರಿಹಾರ ಮಾಡಿ, ಸಂಸಾರವೆಂಬ ಕಷ್ಟ ಪರಿಹಾರ ಮಾಡಿಕೊಳ್ಳುವುದಕ್ಕಾಗಿ ತೊಡಗಿದಾಗ ಇನ್ನೂ ಒಂದು ದೊಡ್ಡ ಕಷ್ಟಪಡುವಂತಹ ಬರುವಂತಹ ಏನು ನೆರಳಿಗೆ ನಾವು ಹೋಗಿ ನಿಂತರೆ ನಮ್ಮ ಬುದ್ಧಿವಂತರಂತಾರೋ ಏನಂತಾರೋ. ಹಾಗಾಗಿ ಆ ತರಹದಿಂದ ದಾರಿ ಕೆಟ್ಟು ಹೋಗಿ ಎಲ್ಲಿ ಏನು ಮಾಡಬೇಕು ಗೊತ್ತಾಗದೇ ಇರುವ ನಮ್ಮಂಥವರನ್ನು ನೋಡಿಯೇನೆ ಸತ್ಯಪ್ರಿಯ ತೀರ್ಥರು ಬಹಳ ಸುಂದರವಾದದ್ದು ಹೇಳಿದರು. ಯಾವ ನೆರಳು ಬೇಕಾಗಿಲ್ಲ. ಏನು ಶ್ರೀಮಠ್ ಟೀಕಾಕೃತ್ಪಾದರ ಪಾದಾರವಿಂದ, ಆ ತತ್ವಜ್ಞಾನ ಭೂಯಿಷ್ಠವಾಗಿರ್ತಕ್ಕಂತಹ ಶ್ರೀಮಠ್ ಟೀಕಾಕೃತ್ಪಾದರು, ಆ ಶ್ರೀಮಠ್ ಟೀಕಾಕೃತ್ಪಾದರೆಂಬ ಪಾದ, ಆ ಪಾದದ ಛತ್ರ ಛಾಯಾ ಒಳಗೆ ಯಾರು ಬರ್ತಾರೆ ನೋಡ್ರಿ, ಅವರಿಗೆ ಪರಮ ಮಂಗಲಗಳು. ಅಲ್ಲಿ ದುಃಖವೇ ಇಲ್ಲ, ಅಲ್ಲಿ ಅಮೃತವನ್ನೇ ಸುರಿಸ್ತಾರೆ. ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಅಮೃತದ ಮಳೆಯನ್ನೇ ಸುರಿಸ್ತಾರೆ. ಶ್ರೀಮನ್ಯಾಯ ಸುಧಾ, ತತ್ವಪ್ರಕಾಶಿಕ ಮೊದಲಾದ ಉದ್ಗ್ರಂಥಗಳ ಪರಿಶುದ್ಧವಾದ ತತ್ವಜ್ಞಾನವೆಂಬ ನೆರಳನ್ನು, ಅಮೃತವನ್ನು ತಂದುಕೊಡುವಂತಹ ಒಂದು ಅದ್ಭುತವಾದ ಛತ್ರಛಾಯ ಅಂತಂದ್ರೆ ಅದು ಶ್ರೀಮಠ್ ಟೀಕಾಕೃತ್ಪಾದರ ಪಾದಾರವಿಂದಗಳೆಂಬ ಛತ್ರಛಾಯ. ಅಲ್ಲ, ಛತ್ರಿಯ ತೆಳಗೆ ಮಳೆ ಬರ್ಲಿಕ್ಕೆ ಸಾಧ್ಯವಾ? ಮಳೆಯನ್ನು ಬಾಧಿಸಬಾರದು ಎನ್ನುವುದಕ್ಕಾಗಿಯೇನೆ ಛತ್ರಿಯನ್ನು ಹಿಡಿತೇವೆ. ಮಳೆಯ ನೀರು ಬಾಧಿಸಬಾರದು ಎನ್ನುವುದಕ್ಕಾಗಿ ಛತ್ರಿಯನ್ನು ಹಿಡಿತೇವೆ. ಆ ಛತ್ರಿ ತೆಳಗೆ ಹೋದಾಗಲೂ ಮಳೆ ಬಂತು ಅಂದ್ರೆ ಛತ್ರಿ ಯಾಕೆ ಹಿಡಿಬೇಕು ಅಂತಂದ್ರೆ, ನಮ್ಮ ಈ ಛತ್ರಿಗಳೇನಿವೆ ನೋಡಿ, ಇದು ಮಳೆ ಬಾರದಿರುವುದಕ್ಕಾಗಿ ಇರುವ ಛತ್ರಿಗಳು ಸತ್ಯ. ಆದರೆ ದೇವತಾಲೋಕದೊಳಗೆ ಒಂದು ವಿಶಿಷ್ಟವಾದ ಛತ್ರಿಗಳಿದೆ. ವರುಣನಲ್ಲಿ ಒಂದು ಶ್ವೇತಛತ್ರೆ ದೊಡ್ಡದ, ಅದು ಎಂಥದ್ದು ಅಂದ್ರೆ ಅಮೃತಸ್ರಾವಿಯಾದ ಶ್ವೇತಛತ್ರೆ. ಹೊರಗಿನ ಬಿಸಿಲು, ಹೊರಗಿನ ಯಾವ ಕಷ್ಟಗಳು ಆಗದೇ ಇರುವ ಹಾಗೆ ತಂಪಾಗಿ ಅಮೃತವನ್ನು ಸುರಿಸುವಂಥ ಶ್ವೇತಛತ್ರ. ಆಮೇಲೆ ದೇವೋತ್ತಮರಾಗಿರ್ತಕ್ಕಂಥ ಶ್ರೀಮಠ್ ಟೀಕಾ ವರುಣನಲ್ಲೇ ಹೀಗಿರುವಾಗ ದೇವೋತ್ತಮರಾಗಿರ್ತಕ್ಕಂಥ ಶ್ರೀಮಠ್ ಟೀಕಾಕೃತ್ಪಾದರು, ಆ ಟೀಕಾಕೃತ್ಪಾದರ ಪಾದಾರವಿಂದಗಳೆಂಬ ಛತ್ರ ಛಾಯ ಏನಿದೆಯಲ್ಲ, ಶ್ರೀಮನ್ಯಾಯ ಸುಧಾ ಎಂಬ ಅಮೃತವನ್ನೇ ಸುರಿಸಿ ವಿಶಿಷ್ಟವಾದ ತತ್ವಜ್ಞಾನವನ್ನು ಬೋಧಿಸುವಂತಹ ಛತ್ರ. ಹಾಗಾಗಿ ಆ ಛತ್ರೆಯ ಕೆಳಗೆ ಯಾರು ಹೋಗ್ತಾರೆ ನೋಡಿ, ಅವರಿಗೆ ಅದ್ಭುತವಾದ ಮಂಗಳಗಳಾಗ ಪಾಯಾಚಿ. ಅದರಿಂದಾಗಿ ಬುಧ ಜನರೆಲ್ಲ ಆ ತರಹದ ಶ್ರೀಮಠ್ ಟೀಕಾಕೃತ್ಪಾದರ ಪಾದಾರವಿಂದಗಳೆಂಬ ಛತ್ರೆಯ ಆಶ್ರಯವನ್ನು ಪಡೆದದ್ದಕ್ಕಾಗಿ ಅವರು ಉದ್ಧಾರ ಆಗಿ ಹೋಗಿಬಿಟ್ಟಿದ್ದಾರೆ. ಸ್ವಾಮಿ, ನಮ್ಮ ಮೇಲೂ ಕೂಡ ಪಾಯಾತ್ ಶ್ರೀ ಜಯರಾದೃಶ, ಏನು ನಿಮ್ಮ ಕಣ್ಣು ಆ ಅಮೃತಮಯವಾಗಿರ್ತಕ್ಕಂತಹ ಕಮಲದಂತ ವಿಶಾಲವಾದ ಕರುಣಾಪೂರ್ಣವಾದ ಕಣ್ಣು, ಆ ಕಣ್ಣಿನ ದೃಷ್ಟಿ ಏನಿದೆ ನನ್ನ ಮೇಲೆ ಬೀಳಿ, ಕರುಣಾಪೂರ್ಣವಾದ ದೃಷ್ಟಿ ನನ್ನ ಮೇಲೆ ಹಾಕಿ. ಅದು ಹೇಗೆ ಎಂಥ ಕರುಣಾಪೂರ್ಣವಾಗಿದೆ ಅಂತಂದ್ರೆ ನಿಷ್ಕಳಂಕವಾದ ನಿಷ್ಕಪಟವಾದ ಯಾರೋ ನನ್ನನ್ನು ಪ್ರೀತಿಯಿಂದ ಕರೆದ್ರು, ಅಂತಃಕರಣ ಮಾಡಿದ್ರು, ಒಂದು ಶಾಲು ಹೊದಿಸಿದ್ರು ಅಂತಂದ್ರೆ ನಾವು ಟೀಕಾರಾಯರನ್ನೇ ಇನ್ನೊಂದು ಕಡೆಗೆ ಹಾಕಿಬಿಡ್ತೇವೆ. ಅಂತಹ ದಲ ನಿಷ್ಕಪಟವಾದ ನಿಷ್ಕಳಂಕವಾಗಿರ್ತಕ್ಕಂತಹ ಶ್ರೀಮದ್ ಟೀಕಾಕೃತ್ಪಾದರ ಕರುಣೆ ನಮ್ಮ ಮೇಲೆ ಬೀಳಲಿ ಸ್ವಾಮಿ, ನಿಮ್ಮ ಕರುಣೆ ನಮ್ಮ ಮೇಲೆ ಬೀಳಲಿ. ಆಗೇನಾಗತ್ತೆ, ಆ ಕರುಣೆ ಬಿದ್ದಾಗ ನಿಮ್ಮ ಛತ್ರೆಯ ಪಾದಾರವಿಂದಗಳೆಂಬ ಛತ್ರೆಯ ಕೆಳಗೆ ನಾವು ಬರ್ಲಿಕ್ಕೆ ಸಾಧ್ಯವಿದೆ. ಆಗ ನಾವೇನಾದರೂ ನಿನ್ನ ಪಾದಾರವಿಂದಗಳೆಂಬ ಛತ್ರೆಯೊಳಗೆ ಬಂದೆವು ಅಂತಾದರೆ ಆಗ ತತ್ವಜ್ಞಾನದ ಅಮೃತವೂ ಸಿಗತ್ತೆ, ಸಂಸಾರದ ತಾಪವೂ ದೂರವಾಗತ್ತೆ, ಮೋಕ್ಷಾದಿ ಪುರುಷಾರ್ಥಗಳು ಸಿಕ್ಕು ಬರುತ್ತೆ. ಆದ್ದರಿಂದಾಗಿ ದಯಮಾಡಿ ಆ ನಿಟ್ಟಿನೊಳಗೆ ವಿಶೇಷವಾದ ಅನುಗ್ರಹವನ್ನು ನಮ್ಮ ಮೇಲೆ ಮಾಡಬೇಕು ಎಂಬುದಾಗಿ ಶ್ರೀಮದ್ ಟೀಕಾಕೃತ್ಪಾದರಲ್ಲಿ ಬಹಳ ಸುಂದರವಾದ ಪ್ರಾರ್ಥನೆಯನ್ನು ಮಾಡ್ತಾರೆ. ಒಂದೊಂದು ಪ್ರಾರ್ಥನೆಯೂ ಅತ್ಯದ್ಭುತವಾದ ಪ್ರಾರ್ಥನೆ, ಒಂದೊಂದು ಪ್ರಾರ್ಥನೆಯೂ ಅತ್ಯದ್ಭುತವಾದ ಪ್ರಾರ್ಥನೆಗಳಿದೆ. ಅಂತಹ ದಿವ್ಯವಾದ ಮಹಿಮಾಪೇತರಾಗಿರ್ತಕ್ಕಂಥ ಶ್ರೀಮದ್ ಟೀಕಾಕೃತ್ಪಾದರ ಆರಾಧನೆ ಬರ್ತದೆ. ನಾವು ನೀವೆಲ್ಲ ವಿಶೇಷವಾದ ಭಾಗವಹಿಸೋಣ. ನಮ್ಮ ಅಸ್ಮಿತೆಯಾಗಿ ಶ್ರೀಮದ್ ಟೀಕಾಕೃತ್ಪಾದರು ಅವರಿದ್ದ ನಮ್ಮ ತತ್ವಜ್ಞಾನವಿದೆ, ಅವರಿದ್ದಾರೆ ನಮಗೆ ಭಕ್ತಿ ಇದೆ, ಅವರಿದ್ದಾರೆ ಗುಣಗಳಿವೆ, ಅವರಿದ್ದಾರೆ ಸಜ್ಞಾನವಿದೆ, ಅವರಿದ್ದಾರೆ ದೇವರೂ ಇದ್ದಾನೆ ಅಂದ ಮೇಲೆ, ಅವರಿದ್ದಾರೆ ಸಕಲ ಅವರಿದ್ದಾರೆ ಎಲ್ಲವೂ ಇದೆ ಅಂದ ಮೇಲೆ ಅಂತಹ ಟೀಕಾಕೃತ್ಪಾದರ ವಿಶೇಷವಾದ ಸೇವೆಯನ್ನು ಮಾಡಿ ಮಹದ ಅನುಗ್ರಹಕ್ಕೆ ಪಾತ್ರರಾಗ್ತಾ ಅವರಲ್ಲಿ ಒಂದು ಸುಂದರವಾದ ಈ ಪ್ರಾರ್ಥನೆ ಏನು ಅಂದರೆ, ಪಾಯಾಚಿ ಜಯರಾಟ್ ದೃಶಾ ಸ್ವಕರುಣಯ, ಏನು ನಿಮ್ಮ ಕರುಣಾಪೂರ್ಣವಾದ ದೃಷ್ಟಿ, ನಿಷ್ಕಪಟವಾದ ನಿಷ್ಕಳಂಕವಾದ ಕರುಣ, ಆ ಕರುಣೆಯಿಂದ ಪೂರಿತವಾಗಿರ್ತಕ್ಕಂತಹ ಏನಂತಾರೆ ಅದ್ಭುತವಾದ ದೃಷ್ಟಿ, ಆ ನೋಟ ನನ್ನ ಮೇಲೆ ಹಾಕುವ ಮುಖಾಂತರ ಪಾಯಾತ್ ನಮ್ಮನ್ನು ರಕ್ಷಣೆಯನ್ನು ಮಾಡಿ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣ.